ನಮಸ್ಕಾರ ಫ್ರೆಂಡ್ಸ್, ಈ ಕಥೆನ ಪೂರ್ತಿಯಾಗಿ ನೋಡಿ. ನಿಮ್ಗೆಲ್ಲ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಕತೆ ನಿಮ್ಗೆಲ್ಲ ಹೇಳ್ತೀನಿ ಬನ್ನಿ. ನೀವು ನೋಡ್ತಿರೋ ಈ ಪ್ರಶಾಂತವಾದ ಊರು ಯಾವಾಗ್ಲೂ ಮಂಜು ತುಂಬಿರೋ ಒಂದು ಬೆಟ್ಟ ಇಷ್ಟು ಸುಂದರವಾಗಿ ಕಾಣಿಸ್ತಿದೆ. ಈ ಬೆಟ್ಟದ ಮಧ್ಯದಲ್ಲಿ ಒಂದು ದಟ್ಟ ಕಾಡಿರುತ್ತೆ. ಸಂಜೆ ಆದ್ರೆ ಇದ್ರ ಅಕ್ಕ ಪಕ್ಕ ಯಾರು ಓಡಾಡಲ್ಲ. ಯಾಕೆ ಈ ಕಾಡು ಅಷ್ಟು ಭಯಾನಕ ಅಂದ್ರೆ, ಕೆಲವ್ರು ಹೇಳೋ ಪ್ರಕಾರ ಅಲ್ಲಿ ಯಾವ್ದೋ ಒಂದು ಗೂಳಿ ಆತ್ಮ ನ್ಯಾಯಕ್ಕೋಸ್ಕರ ಓಡಾಡ್ತಿದೆ. ಅದನ್ನ ನೋಡ್ದವ್ರು ಯಾರು ವಾಪಸ್ ಬಂದಿಲ್ಲ ಅಂತ. ಮತ್ತೆ ಆ ಗೂಳಿ ಆತ್ಮ ಯಾವ್ದು, ಅದ್ರ ಹಿಂದಿನ ಕತೆ ಏನು ಅಂತ ಹೇಳ್ತೀನಿ ಬನ್ನಿ. ಪ್ರಶಾಂತ್ ಅನ್ನೋ ಒಬ್ಬ ಹುಡ್ಗ ಇದ್ದ. ಇವನ್ಗೆ ಯಾವಾಗ್ಲೂ ಈ ತರ ವಿಸ್ಮಯ ತುಂಬಿರೋ ಜಾಗಗಳ್ಗೋಗಿ ಅಲ್ಲಿನ ರಹಸ್ಯನೆಲ್ಲ ತಿಳ್ಕೊಂಡು ಅದನ್ನೆಲ್ಲ ಡಾಕ್ಯುಮೆಂಟರಿ ಮಾಡೋ ಅಂತ ಒಂದು ಹಾಬಿ ಇರುತ್ತೆ. ಹಂಗಿರೋ ಇವನ್ಗೆ ಆ ಕಾಡಿನ ಬಗ್ಗೆ ಗೊತ್ತಾಗುತ್ತೆ. ಅವನ್ ಫ್ರೆಂಡ್ಸ್ ಹೇಳೋ ಪ್ರಕಾರ ಆ ಕಾಡಲ್ಲಿ ಯಾರಿಗೂ ಗೊತ್ತಿಲ್ದೇ ಇರೋ ಅಂತ ಒಂದ್ ಜಾಗ ಇದೆಯಂತೆ. ಆ ಕಾಡೊಳಗೆ ಹಳೆ ದೊಡ್ಡ ದೊಡ್ಡ ಮೂರ್ತಿಗಳವಂತೆ. ಅದ್ರ ಬಗ್ಗೆ ಡಾಕ್ಯುಮೆಂಟರಿ ಮಾಡುವಂತ ಇವನ್ ತಲೆ ತುಂಬಿ ಪ್ರಶಾಂತ್ಗೆ ಆ ಕಾಡ್ಗೆ ಹೋಗ್ಲೇಬೇಕು ಅನ್ಸೋ ತರ ಮಾಡ್ತಾರೆ. ಇನ್ನ ಪ್ರಶಾಂತ್ ಎಲ್ಲ ರೆಡಿ ಮಾಡ್ಕೊಂಡು ಆ ಕಾಡ್ಗೆ ಹೋಗ್ತಿರ್ತಾನೆ. ಹಂಗೊಬ್ನ ರೋಡಲ್ಲಿ ಹೋಗ್ತಿರೋ ಇವನ್ಗೆ ತಕ್ಷಣ ಯಾವ್ದೋ ಒಂದ್ ಗೂಳಿ ಗಂಟೆ ಶಬ್ದ ಮಾಡ್ಕೊಂಡು ಜೋರಾಗಿ ಕಿರ್ಚ್ತಾ ಇವನ್ ಹಿಂದೆಯಿಂದ ಓಡೋದಂಗ್ ಅನ್ಸುತ್ತೆ. ಹಿಂದೆ ತಿರುಗ್ ನೋಡ್ತಾನೆ, ಏನೂ ಇರಲ್ಲ. ಏನೋ ಮೋಸ್ಟ್ಲಿ ಭ್ರಮೆ ಇರ್ಬೋದು ಅನ್ಕೊಂಡು ಇನ್ ಹೊರಡ್ತಾನೆ. ಕೊನೆಗೂ ಪ್ರಶಾಂತ್ ಒಂದ್ ಹಳ್ಳಿ ಹತ್ರ ಬರ್ತಾನೆ. ಆದ್ರೆ ಅಷ್ಟೊತ್ತು ಕತ್ಲಾಗ್ಬಿಟ್ಟಿರುತ್ತೆ. ಪ್ರಶಾಂತ್ ಇತ್ಕೊಂಡು ಕತ್ಲಾಗಕ್ಕೂ ಮುಂಚೆ ಬೆಟ್ಟದ ಮೇಲೆ ಹೋಗಿ ಒಂದ್ ಟೆಂಟ್ ಹಾಕೋಣ, ಆಮೇಲೆ ಒಂದ್ 2-3 ದಿನ ಆ ಕಾಡಿನ ಬಗ್ಗೆ ತಿಳ್ಕೊಂಡು ಅಲ್ಲಿಂದ ಹೊರಡೋಣ ಅನ್ಕೊಂಡಿದ್ದ. ಆದ್ರೆ ಇವಾಗ ನೋಡಿದ್ರೆ ಕತ್ಲಾಗಿರುತ್ತೆ. ಅಷ್ಟೊತ್ನಲ್ಲಿ ಆ ಬೆಟ್ಟ ಹತ್ತೋದು ಸೇಫ್ ಅಲ್ಲ ಅನ್ಕೊಂತಾನೆ. ಆಮೇಲೆ ಅಲ್ಲೇ ಒಂದ್ ಟೀ ಅಂಗಡಿ ಹತ್ರ ಕುತ್ಕೊಂಡು ಅವತ್ತೊಂದ್ ರಾತ್ರಿ ಅದೇ ಊರಲ್ಲಿ ಉಳ್ಕೋಬೇಕು ಅನ್ಕೋತಾನೆ. ಹಂಗಿರ್ಬೇಕಾದ್ರೆ ಯಾರೋ ಒಬ್ರು ವಯಸ್ಸಾಗಿರೋ ತಾತ ಇವನ್ ಹತ್ರ ಬಂದು ನಗ್ನಗ್ತಾ ಮಾತಾಡಕ್ ಶುರು ಮಾಡ್ತಾರೆ. ಹಿಂಗೆ ಮಾತಾಡ್ತಾ ಮಾತಾಡ್ತಾ ಅವ್ರಿಬ್ರು ಸ್ವಲ್ಪ ಕ್ಲೋಸ್ ಆಗ್ತಾರೆ. ಅವಾಗ ಆ ತಾತ ಇತ್ಕೊಂಡು, ಏನ್ ಮಗ ಈ ಊರಿಗ್ ಬಂದಿರೋ ಉದ್ದೇಶ ಅಂತ ಕೇಳ್ದಾಗ ಪ್ರಶಾಂತ್ ಯಾಕ್ ಬಂದಿದ್ದ ಅಂತ ಹೇಳ್ತಾನೆ. ಅವಾಗ ಆ ತಾತ ಒಂಥರ ವಿಚಿತ್ರವಾಗಿ ನಗ್ತಾರೆ. ಓ ಒಳ್ಳೇದು ಒಳ್ಳೇದು, ನಿಮ್ಮಂತ ಯೂತ್ಸ್ ಬರ್ಬೇಕು, ಹೊಸತನ ತರ್ಬೇಕು. ಆದ್ರೆ ನಿಂಗೊಂದ್ ಗೊತ್ತಾ, ಆ ಕಾಡೊಳಗ್ ಹೋದವ್ರಿಗೆ ಒಂದ್ ಗೂಳಿ ಕಾಣಿಸುತ್ತೆ, ಅದನ್ ನೋಡ್ದವ್ರು ಯಾರು ವಾಪಸ್ ಬಂದಿಲ್ಲ. ನೀನ್ ಹುಷಾರು, ಸರಿ ಬಾ, ಇವತ್ ರಾತ್ರಿ ನಮ್ಮನೇಲೇ ಉಳ್ಕೋ, ಹೆಂಗೋ ನಾನು ಒಬ್ನೇ ಇರೋದು ಅಂತ ಕರ್ಕೊಂಡೋಗ್ತಾರೆ. ಪ್ರಶಾಂತ್ ಅವ್ರ ಜೊತೆ ಹಂಗೋಗ್ ನೋಡಿದ್ದ ಮನೆ ವಿಚಿತ್ರವಾಗಿರುತ್ತೆ. ಆ ಮನೆ ತುಂಬಾ ಹಳೇದಾಗಿರುತ್ತೆ. ಆ ಮನೆ ಎಷ್ಟೋ ವರ್ಷಗಳಿಂದ ಪಾಳ್ ಬಿದ್ದಿರೋ ತರ ಕಾಣಿಸುತ್ತೆ. ಆ ಮನೆ ಅಕ್ಕ ಪಕ್ಕ ಯಾವ ಮನೆನೂ ಇರಲ್ಲ. ಪ್ರಶಾಂತ್ಗೆ ವಿಚಿತ್ರ ಅನ್ಸುತ್ತೆ. ಇದೇನ್ ತಾತ ಈ ಜಾಗ ಈ ತರ ಇದೆ, ಇಲ್ಲಿ ಯಾರು ಇರಂಗ್ ಕಾಣ್ಸಲ್ಲ, ಇಲ್ಲೆಂಗಿರ್ತೀರಾ ಅಂತ ಕೇಳ್ದಾಗ ಆ ತಾತ ನಗ್ತಾ, ಅಯ್ಯೋ ಹೂ ಕಣಪ್ಪ, ಈ ಮನೆ ನಮ್ಮ ಅಪ್ಪಂದು, ಅವಾಗ್ಲಿಂದ ಇಲ್ಲೇ ಇದೀವಿ, ನನ್ಗೂ ಈ ಮನೆ ಬಿಟ್ರೆ ಬೇರೆ ಜಾಗ ಇಲ್ಲ, ಹಂಗೆ ಹೆಂಗೋ ಜೀವನ ನಡೀತಿದೆ, ಸರಿ ಬಾ ಒಳಗೋಗೋಣ ಅಂತ ಬರ್ತಾರೆ. ಆದ್ರೆ ಆ ಮನೆ ಬಾಗ್ಲಿಗೆ ಒಂದ್ ಬೀಗ ಹಾಕಿರುತ್ತೆ. ಆ ತಾತ ಎತ್ಕೊಂಡು, ಥೋ ಇದ್ರ ಕೀ ಎಲ್ಲೋ ಕಳ್ದೋಗಿದೆ ಅಂತ ಬೀಗನ ಒಡ್ದಾಕ್ತಾರೆ. ಹಂಗೊಳಗ್ ಬಂದಿದ್ ಪ್ರಶಾಂತ್ಗೆ ಆ ಮನೆ ತುಂಬಾ ಭಯಾನಕವಾಗಿ ಕಾಣಿಸುತ್ತೆ. ಆ ಮನೆ ತುಂಬಾ ಧೂಳಿಡ್ದು ಒಂದ್ ದೆವ್ವದ್ ಮನೆ ತರ ಕಾಣಿಸ್ತಿರುತ್ತೆ. ಇನ್ನೊಂದ್ ವಿಚಿತ್ರ ಏನಂದ್ರೆ, ಇವ್ನ್ ಯಾವ ತಾತನ್ ಜೊತೆ ಆ ಮನೆಗ್ ಬಂದಿದ್ನೋ ಆ ತಾತನ್ ಫೋಟೋ ಫ್ರೇಮ್ ಕಾಣಿಸುತ್ತೆ. ಆ ಫೋಟೋ ಫ್ರೇಮ್ ಅಲ್ಲಿ ಆ ತಾತ ಸತ್ತು 5 ವರ್ಷ ಆಗಿದೆ ಅಂತ ಇರುತ್ತೆ. ಇನ್ನ ಪ್ರಶಾಂತ್ಗೆ ಕನ್ಫರ್ಮ್ ಆಗುತ್ತೆ ಅಲ್ಲೇನೋ ತೊಂದ್ರೆ ಇದೆ ಅಂತ. ತುಂಬಾ ಭಯ ಪಟ್ಕೊಂಡ್ ಹಿಂದೆ ತಿರುಗ್ ನೋಡ್ತಾನೆ, ಆ ತಾತ ಇರಲ್ಲ.
ಆ ಮನೆ ಬಾಗ್ಲು ಸಡನ್ ಆಗಿ ಮುಚ್ಕೊಂಡ್ಬಿಡುತ್ತೆ. ಸಡನ್ ಆಗಿ ಯಾವ್ದೋ ಒಂದ್ ಗೂಳಿ ಜೋರಾಗಿ ಗರ್ಜನೆ ಮಾಡ್ತಿರೋ ತರ ಶಬ್ದ ಬರ್ತಾನೆ ಇರುತ್ತೆ. ಆ ಶಬ್ದ ಕೇಳಿಸ್ಕೊಳಕ್ಕಾಗ್ದೆ ಪ್ರಶಾಂತ್ ತಲೆ ಸುತ್ತಿ ಅಲ್ಲೇ ಬಿದ್ದೋಗ್ತಾನೆ. ಬೆಳಗ್ಗೆ ಎಚ್ಚರ ಆಗಿ ಎದ್ ನೋಡಿದ್ ಪ್ರಶಾಂತ್ ಆ ಮನೆ ಆಚೆ ಮಲ್ಗಿರ್ತಾನೆ. ತುಂಬಾ ಭಯ ಪಟ್ಕೊಂಡ್ ನೋಡ್ತಾನೆ. ಆ ಇಡೀ ಊರಲ್ಲಿ ಆ ಒಂದ್ ಮನೆ ಬಿಟ್ರೆ ಇನ್ನೇನೂ ಕಾಣ್ಸಲ್ಲ, ಯಾರು ಇರಲ್ಲ. ಆ ಊರ್ ಫುಲ್ ಖಾಲಿ ಇರುತ್ತೆ. ಹಂಗಿರ್ಬೇಕಾದ್ರೆ ಅವನ್ಗೊಂದ್ ಬೋರ್ಡ್ ಕಾಣ್ಸುತ್ತೆ, ಈ ಊರಲ್ಲಿ ಪ್ರವೇಶ ನಿಷೇಧ ಅಂತ. ಪ್ರಶಾಂತ್ಗೆ ಇದೆಲ್ಲ ವಿಚಿತ್ರ ಅನ್ಸುತ್ತೆ. ಅವ್ನ್ ಕ್ಯಾಮ್ರಾ ತೆಗ್ದು ಆ ಊರ್ ಫೋಟೋ ಒಂದ್ಸಲ ತಗೋತಾನೆ. ಆ ಫೋಟೋಲ್ಲಿ ಒಂದ್ ತಾತ ಮತ್ತೆ ಒಂದ್ ದೊಡ್ಡ ಗೂಳಿ ಇವನ್ನೇ ಗುರಾಯಿಸ್ತಿರ್ತಾರೆ. ಇಷ್ಟೆಲ್ಲ ನೋಡಿ ಭಯ ಆದ್ರೂನು ಪ್ರಶಾಂತ್ ಅವ್ನ್ ಬಂದಿರೋ ಕೆಲ್ಸ ಮಾತ್ರ ಬಿಡಲ್ಲ. ಅವ್ನ್ ಅನ್ಕೊಂಡಂಗೆ ಆ ಬೆಟ್ಟ ಹತ್ತಕ್ ಶುರು ಮಾಡ್ತಾನೆ. ಹಂಗೆ ಅದನ್ನ ಹತ್ತುತ್ತಾ ಹತ್ತುತ್ತಾ ಸಂಜೆ ಆಗುತ್ತೆ. ಅಚಾನಕ್ ಆಗಿ ಅವ್ನ್ ಹಿಂದಿನ ರಾತ್ರಿ ಯಾವ ಟೀ ಅಂಗಡಿ ಹತ್ರ ಕುಂತಿದ್ನೋ ಅದ್ರ ಮುಂದೆನೆ ಬಂದ್ ನಿಂತ್ಕೊಂತಾನೆ. ಈ ಸಲ ಆ ಟೀ ಅಂಗಡಿಲಿ ಆ ತಾತ ತಿರ್ಗಾ ಕಾಣಿಸ್ಕೋತಾರೆ. ಏನ್ ಮಗ, ಟೀ ಕುಡಿಯಕ್ ಬಂದ ಬಾ ಅಂತ ಕರೀತಾರೆ. ಗುರು, ಇಲ್ಲಿ ನಿಜ ಏನೋ ಇದೆ, ಇಲ್ಲಿದ್ರೆ ನಾನ್ ಬದ್ಕಲ್ಲ ಅಂತ ತುಂಬಾ ಭಯ ಪಟ್ಕೊಂಡು ಓಡಕ್ ಶುರು ಮಾಡ್ತಾನೆ. ಅವನ್ ಹಿಂದೆಯಿಂದ ಆ ತಾತನು ಓಡ್ ಬರ್ತಿರ್ತಾರೆ. ಅವಾಗ ಪ್ರಶಾಂತ್ಗೆ ಮುಂದೆ ಒಂದ್ ಹಳೆ ದೇವಸ್ಥಾನ ಕಾಣಿಸಿ ಅದ್ರೊಳಗ್ ಹೋಗ್ಬಿಡ್ತಾನೆ. ಆ ದೇವಸ್ಥಾನ ಒಂದ್ ಹಳೆ ಶಿವನ್ ದೇವಸ್ಥಾನ ಆಗಿರುತ್ತೆ. ಅದ್ರ ಪಕ್ಕ ಇರೋ ಒಂದ್ ಬಾಗ್ಲಿಂದ ಒಂಥರ ಬೆಳಕ್ ಬರದ್ ಕಾಣಿಸಿ ಅದ್ರೊಳಗ್ ಹೋಗ್ತಾನೆ. ಅವನ್ಗೆ ಒಂದ್ ಅದ್ಭುತ ವಾಟರ್ ಫಾಲ್ಸ್ ಕಾಣಿಸುತ್ತೆ. ಪ್ರಶಾಂತ್ ಅದನ್ನ ನೋಡಿ ಒಂದ್ಸಲ ಫೋಟೋ ತಗೋತಾನೆ. ಆ ಫೋಟೋಲಿ ತಿರ್ಗಾ ಗೂಳಿ ಕಾಣಿಸುತ್ತೆ. ಇದೇನಿದು, ನನ್ಗೇನು ಅರ್ಥ ಆಗ್ತಿಲ್ಲ, ಈ ಗೂಳಿ ಯಾವ್ದು, ಯಾಕಿಂಗ್ ಪದೇ ಪದೇ ನಂಗೆ ಕಾಣಿಸ್ತಿದೆ ಅನ್ಕೊಂಡು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ ನಿಂತಿರ್ತಾನೆ. ಅವನ್ಗೆ ಒಂಥರ ವಿಚಿತ್ರ ಅನುಭವ ಆಗುತ್ತೆ. ಹಿಂದೆಯಿಂದ ಯಾವ್ದೋ ಗೂಳಿ ಜೋರಾಗಿ ಉಸಿರಾಡ್ತಿರೋ ಶಬ್ದ ಕೇಳಿಸಿ ತಿರುಗ್ ನೋಡ್ತಾನೆ. ಅಲ್ಲೇನು ಕಾಣಿಸಲ್ಲ. ಸಡನ್ ಆಗಿ ಅವ್ನ್ ಮುಂದೆಯಿಂದ ಗೂಳಿ ಜೋರಾಗಿ ಶಬ್ದ ಮಾಡ್ಕೊಂಡು ಓಡೋಗುತ್ತೆ. ತುಂಬಾ ಭಯ ಪಟ್ಕೊಂಡ್ ಅದನ್ನ ಹಿಂಬಾಲ್ಸಿದ್ ಪ್ರಶಾಂತ್ ಆ ಕಾಡೊಳಗೆ ಒಂದ್ ಹಳೆ ಬಂಗ್ಲೆ ಮುಂದೆ ಬಂದ್ ನಿಂತ್ಕೋತಾನೆ. ಆ ಬಂಗ್ಲೆ ಹತ್ರ ಬಲಿಪೀಠ ಮತ್ತೆ ಮಾಟ ಮಂತ್ರ ಮಾಡೋ ಅಂತ ವಸ್ತುಗಳು, ಸುತ್ತಲೂ ಸ್ಮಶಾನ ಇರುತ್ತೆ. ಆ ದೃಶ್ಯ ಎಲ್ಲ ನೋಡಿ ಪ್ರಶಾಂತ್ಗೆ ನಿಂತಲ್ಲೇ ನಡ್ಕ ಶುರು ಆಗುತ್ತೆ. ಅವನ್ಗೆ ಮುಂದೆ ಹೋಗ್ಲೋ ಇಲ್ಲ ವಾಪಸ್ ಓಡೋಗ್ಲೋ ಅನ್ನೋ ಭಯ ಉಟ್ಕೊಳ್ಳುತ್ತೆ. ಆದ್ರೂ ಧೈರ್ಯ ಮಾಡಿ ಪ್ರಶಾಂತ್ ಆ ಬಂಗ್ಲೆ ಒಳಗ್ ಹೋಗ್ ನೋಡ್ತಾನೆ. ಅಲ್ಲೊಂದ್ ದೊಡ್ಡ ರೂಮ್ ಇರುತ್ತೆ. ಆದ್ರೆ ಅದನ್ನ ಯಾರೋ ದಿಗ್ಬಂಧನ ಹಾಕಿ ಬಂದಿ ಮಾಡಿರ್ತಾರೆ. ಪ್ರಶಾಂತ್ಗೆ ಕ್ಯೂರಿಯಾಸಿಟಿ ಜಾಸ್ತಿ, ಸೊ ಆ ಬಾಗ್ಲನ್ನ ಓಪನ್ ಮಾಡ್ಬಿಡ್ತಾನೆ. ಹಂಗ ಬಾಗ್ಲು ಓಪನ್ ಮಾಡಿದ ತಕ್ಷಣ ಜೋರಾಗಿ ಗಾಳಿ ಬೀಸುತ್ತೆ, ವಿಚಿತ್ರ ಶಬ್ದಗಳು ಬರ್ತಿರ್ತವೆ. ಆಮೇಲೆ ಆ ಬಾಗ್ಲಿಂದ ಒಂದ್ ತಾತ ಮತ್ತೆ ಆ ಗೂಳಿ ಅಳ್ತಾ ಆಚೆ ಬರ್ತಾರೆ. ನಿಮ್ಗಿವಾಗ ಅನ್ಸ್ಬೋದು ಅವ್ರಿಬ್ರು ಯಾರು, ಯಾಕ ರೂಮಲ್ಲಿ ಬಂದಿ ಆಗೋವ್ರೆ ಅಂತ. ಸೊ ಬನ್ನಿ ಆ ಕತೆ ತಿಳ್ಕೊಳ್ಳೋಣ. 5 ವರ್ಷದ ಕೆಳಗೆ ಆ ಕಾಡಲ್ಲಿ ತುಂಬಾ ಜನ ಬದುಕ್ತಿದ್ರು. ಆ ಕಾಡು ತುಂಬಾ ಸುಂದರವಾಗಿತ್ತು. ಎಷ್ಟೋ ಜನ ಆ ಕಾಡೊಳಗ್ ಬರ್ತಿದ್ರು. ಕಾರಣ ಒಂದ್ ಗೂಳಿ. ಆ ಗೂಳಿ ಎಲ್ಲದಕ್ಕಿನ್ನ ವಿಭಿನ್ನವಾಗಿತ್ತು. ಅದು ನೋಡಕಂತಾನೆ ಆಚೆಯಿಂದ ಜನ ಬರ್ತಿದ್ರು. ಅದನ್ ಸಾಕ್ತಿದ್ದವ್ರು ರುದ್ರಪ್ಪ ಅಂತ. ಇವ್ರೇ ಆ ಕಾಡ್ಗೆ ದೊಡ್ಡ ಮನುಷ್ಯ. ಆ ಗೂಳಿನ ಚಿಕ್ಕದಿದ್ದಾಗ ತುಂಬಾ ಕಾಯಿಲೆ ಬಿದ್ದು ಒಂದ್ ರೋಡಲ್ಲಿ ಒದ್ದಾಡೋದನ್ನ ನೋಡಿ ತಗೊಂಬಂದು ತುಂಬಾ ಪ್ರೀತಿಯಿಂದ ಸಾಕಿರ್ತಾರೆ. ಅದಕ್ಕೆ ಬಸವ ಅಂತ ಹೆಸರಿಟ್ಟಿರ್ತಾರೆ. ಆ ಬಸವಂಗೆ ರುದ್ರಪ್ಪ ಅವ್ರಂದ್ರೆ ತುಂಬಾ ಪ್ರೀತಿ. ಏನಾಗುತ್ತೆ, ಹಿಂಗೆ ಎಲ್ಲ ಚೆನ್ನಾಗಿದ್ದಿದ್ ಇವ್ರ ಲೈಫಲ್ಲಿ ಒಂದ್ ಕರಾಳ ದಿನ ಬರುತ್ತೆ. ಹೆಂಗಾದ್ರೂ ಮಾಡಿ ಆ ಕಾಡಿನ ಮೇಲೆ ಅಧಿಕಾರ ಪಡ್ಕೋಬೇಕು ಅಂತ ಅದೇ ಕಾಡಿನ ಕೆಳಗಿರೋ ಊರಿನ ದೊಡ್ಡ ಮನುಷ್ಯ ಶಂಕರಪ್ಪ ಅನ್ನೋನು ರುದ್ರಪ್ಪ ಅವ್ರ ಹತ್ರ ಮಾತಾಡಕ್ ಬರ್ತಾನೆ. ಆ ಶಂಕರಪ್ಪ ಈ ಮಾಟ ಮಂತ್ರ ಕೂಡ ಮಾಡ್ತಿದ್ದ. ಅವನ್ ಮಾತ್ ಕೇಳಿಸ್ಕೊಂಡಿದ್ ರುದ್ರಪ್ಪ ಅವರು, ನಾವ್ ಈ ಕಾಡ್ನ ಯಾವ್ದೇ ಕಾರಣಕ್ಕೂ ಬಿಟ್ಟೋಗಲ್ಲ ಅಂತ ಹೇಳ್ತಾರೆ. ಆ ಮಾತ್ ಕೇಳಿಸ್ಕೊಂಡಿದ್ ಶಂಕರಪ್ಪಂಗೆ ತುಂಬಾ ಕೋಪ ಬರುತ್ತೆ. ಅದಕ್ಕೆ ಅವನ್ ಏನ್ ಮಾಡ್ತಾನೆ, ಮೊದ್ಲ ಊರಿನ ಜನನೆಲ್ಲ ದುಡ್ಡಿಂದ ಕೊಂಡ್ಕೋತಾನೆ. ಮತ್ತೆ ರುದ್ರಪ್ಪ ಅವ್ರನ್ನ ಕರುಣೆ ಇಲ್ದಂಗ್ ಓಡ್ಸಿ ಅಲ್ಲೇ ಬಲಿ ಕೊಡ್ತಾನೆ. ಅವತ್ತು ಬಸವ ಆಚೆ ಹೋಗಿದ್ದ. ಅವನಲ್ಲಿಗ್ ಬಂದ್ ನೋಡ್ದಾಗ ಈ ದೃಶ್ಯ ಎಲ್ಲ ಕಾಣಿಸುತ್ತೆ. ತುಂಬಾ ಕೋಪ ಬಂದು ಅಲ್ಲಿರೋರ್ನೆಲ್ಲ ಅಟ್ಟಾಡ್ಸಿ ಹೊಡಿತಾನೆ. ಆದ್ರೆ ಹಿಂದೆಯಿಂದ ಒಂದ್ ಮದ್ದಿನ ಇಂಜೆಕ್ಷನ್ ಚುಚ್ಚಿ ಅವನು ಪ್ರಜ್ಞೆ ತಪ್ಪೋ ತರ ಮಾಡಿ ಆ ರುದ್ರಪ್ಪ ಮತ್ತೆ ಬಸವನ್ನ ಅಲ್ಲೇ ಬಲಿ ಕೊಟ್ಟು ಬೆಂಕಿ ಹಚ್ಬಿಡ್ತಾರೆ. ಆದ್ರೆ ಬೆಂಕಿಯಿಂದ ರುದ್ರಪ್ಪ ಅವ್ರದೊಂದ್ ಕೂಗ್ ಆಚೆ ಬರುತ್ತೆ. ನನ್ ಬಸವನ್ನ ಮೋಸ ಮಾಡಿ ಸಾಯ್ಸಿರೋ ಜನನ ನಾವ್ ಬದ್ಕಕ್ ಬಿಡಲ್ಲ. ಯಾವ ಕಾಡ್ಗೋಸ್ಕರ ಹಿಂಗ್ ಮಾಡಿದ್ರೋ ಈ ಕಾಡ್ಗೆ ಮುಂದೆ ಯಾರು ಬರಲ್ಲ, ಇಲ್ಲಿಗ್ ಬರಕ್ಕೂ ಜನ ಹಿಂದೆ ಮುಂದೆ ನೋಡ್ತಾರೆ ಅಂತ ಶಾಪ ಹಾಕಿ ಪ್ರಾಣ ಬಿಟ್ಬಿಡ್ತಾರೆ. ಅದಾಗಿ ಒಂದ್ ವಾರಕ್ಕೆ ರಾತ್ರಿ ಹೊತ್ತು ಆ ಕಾಡಲ್ಲಿ ವಿಚಿತ್ರ ಘಟನೆಗಳಾಗಕ್ ಶುರು ಆಗ್ತವೆ. ಬಾಗ್ಲುಗಳು ಜೋರಾಗಿ ಬಡ್ಕೊಳ್ಳೋದು, ಯಾವ್ದೋ ಒಂದ್ ಗೂಳಿ ಜೋರಾಗಿ ಕಿರ್ಚ್ತಿರೋದು, ತುಂಬಾ ಭಯಾನಕ ಘಟನೆಗಳಾಗ್ತಿರ್ತವೆ. ಇದೆಲ್ಲ ನೋಡಿದ್ದ ಜನ ಇನ್ನಲ್ಲಿದ್ರೆ ಅವ್ರು ಬದುಕಲ್ಲ ಅಂತ ಕಾಡ್ ಬಿಟ್ಟು ಎಲ್ಲಾರು ಹೋಗ್ಬಿಡ್ತಾರೆ. ಈ ವಿಷಯ ಎಲ್ಲಾರ್ಗೂ ಗೊತ್ತಾಗಿ ಆ ಕಾಡೊಳಗೆ ಭಯಾನಕ ದೆವ್ವ ಇದೆ ಅನ್ನೋ ಸುದ್ದಿ ಹರಡುತ್ತೆ. ಇನ್ನ ಈ ಕಡೆ ಆ ಶಂಕರಪ್ಪಂಗ್ ಗೊತ್ತಾಗುತ್ತೆ ಅವ್ರಿಬ್ರ ಆತ್ಮವನ್ನ ಸಾಯ್ಸಕ್ ಬಂದೇ ಬರ್ತವೆ ಅಂತ. ಸೊ ಒಂದ್ ದೊಡ್ಡ ಪೂಜೆ ಮಾಡಿ ಆ ಎರಡ್ ಆತ್ಮನು ಆ ಬಂಗ್ಲೆ ಒಳಗ್ ಬಂದಿ ಮಾಡಿರ್ತಾನೆ. ಆ ಎರಡ್ ಆತ್ಮನೇ ಪ್ರಶಾಂತ್ ಕಾಣಿಸಿದ ಆತ್ಮಗಳು. ಆ ಎರಡ್ ಆತ್ಮ ಬಂದಿ ಆಗಿದ್ರು ಆಚೆ ಓಡಾಡ್ಕೊಂಡಿರ್ಬೋದಾಗಿತ್ತು. ಆದ್ರೆ ಆ ಆತ್ಮಗಳಿಗೆ ಪ್ರತೀಕಾರ ತಗೊಳ್ಳೋ ಅಂತ ಯಾವ್ದೇ ಶಕ್ತಿನೂ ಇರಲ್ಲ. ಯಾರಾದ್ರೂ ಒಬ್ರು ಅವ್ರಿಗಿದ್ದಿದ್ದ ಬಂಧನನ ಬಿಡಿಸ್ಬೇಕಿತ್ತು. ಅದಕ್ಕೆ ಈ ತರ ಕಾಡಕ್ ಬರೋರ್ನೆಲ್ಲ ಅಲ್ಲಿ ಕರ್ಕೊಂಡ್ ಹೋಗೋ ಪ್ರಯತ್ನ ಮಾಡ್ತಿದ್ರು. ಆದ್ರೆ ಹಂಗ್ ಬಂದವರೆಲ್ಲ ದೆವ್ವ ಅನ್ಕೊಂಡು ಎದ್ರುಕೊಂಡ್ ಓಡೋಗ್ತಿದ್ರು. ಪ್ರಶಾಂತ್ ತರ ಯಾರು ಧೈರ್ಯ ಮಾಡಿ ಆ ಬಂಗ್ಲೆಗ್ ಹೋಗಿರ್ಲಿಲ್ಲ. ಇನ್ನ ಬಿಡುಗಡೆ ಆಗಿದ್ ಬಸವನ ಆತ್ಮ ಸೀದಾ ಹೋಗಿ ಶಂಕರಪ್ಪನ್ನ ಬಲಿಪೀಠದ ಹತ್ರ ಎಳ್ಕೊಂಬರ್ತಾನೆ. ಅವ್ರನ್ ಯಾವ ತರ ಸಾಯಿಸಿದ್ರೋ ಅದೇ ತರ ಅವನ್ನ ಸಾಯಿಸ್ತಾರೆ. ಅದ್ರಿಂದ ಅವ್ರ ಆತ್ಮಕ್ ಶಾಂತಿ ಸಿಕ್ಕಿದ್ ರುದ್ರಪ್ಪ ಮತ್ತೆ ಆ ಬಸವನ ಆತ್ಮ ಪ್ರಶಾಂತ್ಗೆ ಕೈ ಮುಗ್ದು ನಗ್ನಗ್ತಾ ಅಲ್ಲಿಂದ ಇನ್ನ ಶಾಶ್ವತವಾಗಿ ಹೋಗ್ಬಿಡ್ತಾರೆ. ಆಮೇಲೆ ಪ್ರಶಾಂತ್ಗೆ ಆ ಕಾಡಲ್ಲಿ ಒಂದ್ ದೊಡ್ಡ ಬೆಳಕು ಬರುತ್ತೆ. ಅಲ್ಲಿ ಈ ತರ ಹಳೆ ಪುರಾತನ ಮನೆಗಳು ಮತ್ತೆ ದೊಡ್ಡ ದೊಡ್ಡ ಹಳೆ ಮೂರ್ತಿಗಳು, ಆಮೇಲೆ ಅದ್ರ ಮಧ್ಯದಲ್ಲಿ ಒಂದ್ ದೊಡ್ಡ ಹಳೆ ಶಿವನ್ ವಿಗ್ರಹ ಕಾಣಿಸುತ್ತೆ. ಇದನ್ನೆಲ್ಲ ಪ್ರಶಾಂತ್ ಒಂದ್ ಡಾಕ್ಯುಮೆಂಟರಿ ಮಾಡಿ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಾನೆ. ಅದನ್ನ ನೋಡಿದ ಜನಕ್ಕೆ ಆ ಕಾಡ್ ಬಗ್ಗೆ ಇದ್ದಿದ್ ಭಯ ಎಲ್ಲ ಹೋಗ್ಬಿಡುತ್ತೆ. ಇವಾಗ ಆ ಕಾಡ್ಗೆ ತುಂಬಾ ಜನ ಬರಕ್ ಶುರು ಮಾಡ್ತಾರೆ. ಆ ಕಾಡ್ ಇವಾಗ ಒಂದ್ ದೊಡ್ಡ ಪ್ರವಾಸಿ ತಾಣ ಆಗ್ಬಿಡುತ್ತೆ. ಆಮೇಲೆ ಅಲ್ಲಿರೋ ಶಿವನ್ ದೇವಸ್ಥಾನ ತುಂಬಾ ಫೇಮಸ್ ಆಗ್ಬಿಡುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಒಂದೊಂದ್ಸಲ ನಾವು ಭಯ ಪಟ್ಕೊಂಡು ಹೋಗೋ ಜಾಗಗಳಿಂದೇನು ಎಷ್ಟೋ ಗೊತ್ತಿಲ್ಲದೆ ಇರೋ ಕತೆಗಳು ಇರ್ತವೆ ಅಂತ ಹೇಳ್ತಾ ಈ ಕತೆ ಮುಗಿಸ್ತಿದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ನಿಮ್ಗೆಲ್ಲ ಸಿಗ್ತೀನಿ ಇನ್ನೊಂದು ಹೊಸ ಕತೆ ಜೊತೆ. ಅಲ್ಲಿವರೆಗೂ ವೇಟ್ ಮಾಡಿ ಅಂಡ್ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್.